ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಿನಿಂದ ಮಾಜಿ ಸಿ ಎಂ ಕುಮಾರಸ್ವಾಮಿ ಬಹಳನೇ ಚಡಪಡಿಸ್ತಾ ಇದ್ದಾರೆ. ಏನಾದರೂ ಒಂದು ಆರೋಪಗಳನ್ನು ಮಾಡ್ತಾನೇ ಬರ್ತಾ ಇದ್ದಾರೆ ಕಳೆದ ಒಂದು ವರ್ಷಗಳಿಂದ. ಆದರೆ ಅವ್ರು ಏನೇ ಆರೋಪ ಮಾಡಿದ್ರು ಅದು ಯಾವುದು ಪ್ರೂವ್ ಆಗ್ತಾ ಇಲ್ಲ. ಅದರಲ್ಲೂ ನನ್ನ ಹತ್ರ ಪೆನ್ ಡ್ರೈವ್ ಇದೆ, ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಪೆನ್ ಡ್ರೈವ್ ಇದೆ, ಪೆನ್ ಡ್ರೈವ್ ಇದೆ ಅಂದರು. ಆದರೆ ಅದರೊಳಗಡೆ ಏನಿದೆ ಅನ್ನೋದು ಇವತ್ತಿಗೂ ಯಾರಿಗೂ ಗೊತ್ತಾಗಲಿಲ್ಲ. ಅದು ಅಲ್ಲಿಗೆ ಮುಚ್ಚೋಯಿತು. ಆದರೂ ಕೂಡ ಕುಮಾರಸ್ವಾಮಿಯವರು ಸಿದ್ದು ವಿರುದ್ಧ ಸಮರ ಸಾರ್ತಾನೆ ಇರ್ತಾರೆ. ನಾನೊಬ್ಬನೇ ಸಮರ ಸಾರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿ ಜೆ ಪಿಯವ್ರ ಜೊತೆ ಕೈ ಜೋಡಿಸ್ತಾರೆ. B J P J D S ಜಂಟಿ ಸಮರವನ್ನು ಸಾರುತ್ತೆ. ಆದರೂ ಕೂಡ ಸಿದ್ದರಾಮಯ್ಯನವ್ರನ್ನ ಯಾವ ವಿಚಾರದಲ್ಲೂ ಕಟ್ಟಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಈ ಬಾರಿ ಲೋಕಸಭಾ ಚುನಾವಣೆ ಬರುತ್ತೆ. ಆ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವ್ರಿಗೆ ಮುಖಭಂಗ ಮಾಡಬೇಕು, ಕಳೆದ ಬಾರಿಯಂತೆ ಒಂದು ಅಥವಾ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ನಿಲ್ಲಿಸಬೇಕು ಅಂತೆಲ್ಲ ಪ್ರಯತ್ನ ಪಟ್ಟರು. ಆದರೆ ಈ ಬಾರಿ ಕಾಂಗ್ರೆಸ್ ಒಂಬತ್ತು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾರಿಸುತ್ತೆ, ನಾಲ್ಕೈದು ಕ್ಷೇತ್ರಗಳಲ್ಲಿ ಕಡಿಮೆ ಮತಗಳ ಅಂತರದಲ್ಲಿ ಸೋಲನ್ನು ಅನುಭವಿಸುತ್ತೆ. ಆಗ ಕುಮಾರಸ್ವಾಮಿಯವರು ಒಂದು ಮಾತು ಹೇಳಿದರು ಮತ್ತು ಬಿ ಜೆ ಪಿಯವರು ಕೂಡ, ಲೋಕಸಭಾ ಚುನಾವಣೆ ಆದಮೇಲೆ ಕರ್ನಾಟಕ ಸರ್ಕಾರ ಬಿದ್ದೋಗುತ್ತೆ ನೋಡ್ತೀರಿ ಅಂತೆಲ್ಲ ಹೇಳ್ತಿದ್ರು. ಆದರೆ ಅವರ ಆಸೆಗೆ ತಣ್ಣೀರು ಬಿದ್ದಿದೆ. ಕೇಂದ್ರದಲ್ಲೇ ಮೈತ್ರಿ ಸರ್ಕಾರ ಬಂದಿದೆ, ಈಗ ಕರ್ನಾಟಕ ಸರ್ಕಾರವನ್ನು ಉರುಳಿಸೋದು ಎಲ್ಲಿ ಬಂತು ಈಗ ಅಂತೇಳಿ ರಾಜಕೀಯ ವಲಯದಲ್ಲಿ ಮತ್ತು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಕೇಂದ್ರದಲ್ಲಿ ಏನಾದರೂ ಬಿ ಜೆ ಪಿ ಪಕ್ಷ ಭರ್ಜರಿ ಬಹುಮತ ಪಡ್ಕೊಂಡೇ ಅಧಿಕಾರಕ್ಕೆ ಬಂದ್ಬಿಟ್ಟಿದ್ದಿದ್ರೆ ಪ್ರಯತ್ನ ಪಟ್ಟಿರೋರು ಬೇಕಾದರೆ ಕರ್ನಾಟಕದಲ್ಲೂ ಸರ್ಕಾರವನ್ನು ಉರುಳಿಸೋದಕ್ಕೆ. ಆದರೆ ಈಗ ಆ ಆಸೆನೂ ಕೂಡ ಕೈಗೂಡೋದಿಲ್ಲ. ಯಾಕಂದರೆ ಕೇಂದ್ರ ಸರ್ಕಾರ ಉಳ್ಕೊಳ್ಳೋದೇ ದೊಡ್ಡ ಕಷ್ಟ ಆಗಿದೆ. ನಾಳಿದ್ದು ನರೇಂದ್ರ ಮೋದಿಯವರು ಪ್ರಮಾಣವಚನ ಸ್ವೀಕಾರ ಮಾಡಬಹುದು, ಆದರೆ ಆ ಸರ್ಕಾರ ಐದು ವರ್ಷ ಉಳಿಯುತ್ತೆ ಅಂತ ಎನ್ ಡಿ ಎ ಕೂಟದ ನಾಯಕರಿಗೇ ನಂಬಿಕೆ ಇಲ್ಲ. ಜೊತೆಗೆ ಸಾರ್ವಜನಿಕ ವಲಯದಲ್ಲೂ ಕೂಡ ಈ ಚರ್ಚೆ ಆಗ್ತದೆ, ಈ ಸರ್ಕಾರ ನಿಜವಾಗ್ಲೂ ಹೆಚ್ಚು ದಿನ ಉಳಿಯುತ್ತಾ, ಸಾಧ್ಯನಾ ಇದು ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಕೇಂದ್ರದಲ್ಲಿ ಅವರ ಸರ್ಕಾರ ಉಳಿಸ್ಕೊಳ್ಳೋದೇ ದೊಡ್ಡ ಕಷ್ಟ ಆಗಿರುವಾಗ ಇನ್ನು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಉರುಳಿಸೋದು ಎಲ್ಲಿಂದ ಬಂತು ಅನ್ನೋ ಚರ್ಚೆಗಳು ಶುರುವಾಗಿರೋದು. ಯಾವ ಮೈತ್ರಿ ಸರ್ಕಾರವು ಕೇಂದ್ರದಲ್ಲಿ ಐದು ವರ್ಷ ಸುಲಲಿತವಾಗಿ ಸಾಗಿದ್ದನ್ನು ನಾವು ನೋಡೇ ಇಲ್ಲ. ವಾಜಪೇಯಿಯವರು ಪ್ರಧಾನಿಯಾಗಿದ್ದಾಗ, ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಪ್ರಧಾನಿಯಾಗಿದ್ದಾಗ ಯಾವ ರೀತಿ ಪರಿಸ್ಥಿತಿ ಇತ್ತು ಅನ್ನೋದನ್ನು ನಾವು ನೋಡಿದ್ದೀವಿ. ಅವರ ಮಿತ್ರಕೂಟದ ಪಕ್ಷದ ನಾಯಕರು ನಮ್ಗೆ ಇಂಥದ್ದೇ ಖಾತೆ ಬೇಕು, ಅದೇ ಬೇಕು, ಇದೇ ಬೇಕು ಅಂತೇಳಿ ಇಕ್ಕಟ್ಟಿಗೆ ಸಿಲುಕಿಸಿರೋದನ್ನು ನಾವು ನೋಡಿದ್ದೀವಿ. ಯು ಪಿ ಎ ಸರ್ಕಾರದ ಅವಧಿನಲ್ಲಿ ಟೂ ಜಿ ಸ್ಪೆಕ್ಟ್ರಮ್ ಹಗರಣವನ್ನು ಮಾಡಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತಂದರು, ಕಾಂಗ್ರೆಸ್ ಪಕ್ಷಕ್ಕೆ ಕಪ್ಪು ಚುಕ್ಕಿಯನ್ನು ತಂದಂಥವ್ರು. ಹೀಗಾಗಿ ಮೈತ್ರಿ ಸರ್ಕಾರ ಹೆಚ್ಚು ದಿನ ಉಳಿಯಲ್ಲ ಅನ್ನೋದು ಸಾ ರಾಜಕೀಯದ ಬಗ್ಗೆ ಸಾಮಾನ್ಯ ಜ್ಞಾನ ಇರುವ ಪ್ರತಿಯೊಬ್ಬ ಪ್ರಜೆಗೂ ಅರ್ಥವಾಗುತ್ತೆ. ಈಗಿನ ಪರಿಸ್ಥಿತಿ ಇನ್ನೂ ಭಿನ್ನವಾಗಿದೆ. ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಇವರಿಬ್ಬರೂ ಕೂಡ ಪಲ್ಟಿ ಹೊಡೆಯೋದ್ರಲ್ಲಿ ಎತ್ತಿದ ಕೈ ಅನ್ನೋ ಮಾತಿದೆ. ಅವರು ಈಗ ಸದ್ಯಕ್ಕೆ ನರೇಂದ್ರ ಮೋದಿಯವ್ರ ಜೊತೆ ಕೈ ಜೋಡಿಸಿರಬಹುದು.
ಆದರೆ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿಗೆ ಇವರಿಬ್ಬರು ಮಗ್ಗಲು ಮುಳ್ಳಾಗ್ತಾರೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಹೀಗಾಗಿ ನರೇಂದ್ರ ಮೋದಿಯವ್ರಿಗೂ ಕೂಡ ಸಂಪೂರ್ಣ ಕಾನ್ಫಿಡೆಂಟ್ ಇಲ್ಲ. ಸರ್ಕಾರ ಐದು ವರ್ಷ ಇರೋದು ಡೌಟ್ ಅನ್ನೋದು ಅವ್ರಿಗೂ ಗೊತ್ತಿದೆ. ಆದರೂ ಅವರು ನೆಹರು ಅವರ ದಾಖಲೆಯನ್ನು ಮುರಿಬೇಕು, ಅವರು ಕಂಟಿನ್ಯೂ ಮೂರು ಸರಿ ಪ್ರಧಾನಿಯಾಗಿದ್ದರು, ಅದೇ ರೀತಿ ನಾನು ಪ್ರಧಾನಿ ಆಗಬೇಕು ಅಂತೇಳಿ ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಿದ್ದಾರೆ. ಆದರೆ ಜವಾಹರ್ಲಾಲ್ ನೆಹರು ಅವರು ಮೂರು ಬಾರಿನೂ ಸ್ವಂತ ಬಲ, ಅಂದರೆ ಕಾಂಗ್ರೆಸ್ ಪಕ್ಷನೇ ಬಹುಮತ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದು, ಹದಿನೈದು ವರ್ಷ ಪ್ರಧಾನಿಯಾಗಿ ಮುಂದುವರೆದಿದ್ದು. ಆದರೆ ನರೇಂದ್ರ ಮೋದಿಯವರು ಮೂರನೇ ಬಾರಿ ಬಿ ಜೆ ಪಿಗೆ ಬಹುಮತವನ್ನು ತಂದುಕೊಡೋದ್ರಲ್ಲಿ ಎಡವಿದ್ರು. ಅವರ ರಾಜಕೀಯದ ಬಹುದೊಡ್ಡ ಅಸ್ತ್ರವಾಗಿದ್ದಂಥ ರಾಮ ಮಂದಿರ, ಆ ಊರಿನಲ್ಲೇ ಬಿ ಜೆ ಪಿ ಪಕ್ಷ ಹೀನಾಯವಾಗಿ ಸೋಲತ್ತೆ. ನರೇಂದ್ರ ಮೋದಿಯವರು ವಾರಣಾಸಿ ಕ್ಷೇತ್ರದಲ್ಲಿ ಭಾಳ ಕಡಿಮೆ ಮತಗಳ ಅಂತರದಲ್ಲಿ ಜಯಭೇರಿಯನ್ನು ಬಾರಿಸ್ತಾರೆ. ಕಳೆದ ಬಾರಿ ಐದು ಲಕ್ಷದಲ್ಲಿ ಗೆದ್ದಿದ್ರು, ಆದರೆ ಈ ಬಾರಿ ಒಂದೂವರೆ ಲಕ್ಷದಲ್ಲಿ ಗೆಲ್ತಾರೆ. ಇದೆಲ್ಲವನ್ನು ನೋಡ್ತಾ ಇದ್ದರೆ ನರೇಂದ್ರ ಮೋದಿಯವ್ರ ಜನಪ್ರಿಯತೆ ಕುಗ್ಗಿದೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗತ್ತೆ. ಆದರೂ ನರೇಂದ್ರ ಮೋದಿಯವರು ನಾನು ಮೂರನೇ ಬಾರಿ ಪ್ರಧಾನಿ ಆಗಬೇಕು ಅಂತೇಳಿ ಈಗ ಪ್ರಧಾನಮಂತ್ರಿ ಆಗ್ತಿದ್ದಾರೆ. ಆದರೆ ಆ ಸರ್ಕಾರ ಹೆಚ್ಚು ದಿನ ಬಾಳೋದಿಲ್ಲ ಅನ್ನೋದು ರಾಜಕೀಯ ಪ್ರಜ್ಞೆ ಇರುವ ಸಾಮಾನ್ಯ ಜನರಿಗೂ ಕೂಡ ಗೊತ್ತಿದೆ. ಹೀಗಾಗಿ ಕುಮಾರಸ್ವಾಮಿ ಮತ್ತು ಬಿ ಜೆ ಪಿ ನಾಯಕರು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವನ್ನು ಬೀಳಿಸಬೇಕು ಅಂತ ಏನು ಅಂದ್ಕೊಂಡಿದ್ರೋ ಅದು ಸಾಧ್ಯವೇ ಇಲ್ಲ. ಸಿದ್ದು ಸರ್ಕಾರ ಬೀಳಿಸೋದಿರಲಿ, ಈಗ ಅವರ ಸರ್ಕಾರವೇ ಉಳ್ಕೊಂಡ್ರೆ ಸಾಕಾಗಿದೆ ಅನ್ನೋ ಚರ್ಚೆ ಶುರುವಾಗಿದೆ.